ಗಾಡಿ ಇಪ್ಪುನ
ಕೆರ್ವೆ
ಬಿಸ್ಲೆಗಡಿಗೆ ಬಂದು ಗುಡಿಸಿ ಕಸ ಕಡ್ಡಿಗಳನ್ನು ಶುಚಿಗೊಳಿಸುವ ಸಂದರ್ಭ. ಬೆಳಿಗ್ಗಿನ ಜಾವ ಏಳು ಗಂಟೆಗೆ ಎರಡು ಚಂಡಮುಂಡರಿಂದ ಗುಡಿಸುವ ಸಂದರ್ಭದಲ್ಲಿ ತೊಡಗಿದ್ದಾರೆ. ನೋಡಿ, ಮನೆಯ ಅಂಗಳವನ್ನು ಸಹ ಎಷ್ಟು ಚೆಂದಾಗಿ ಗುಡಿಸುವುದಿಲ್ಲಂತೆ ಒಬ್ಬ ಹೇಳಿದವ ಇದ್ದಾನೆ. ಹಾಗೆ ಇಲ್ಲಿಯಾದರೂ ಒಂದು ಗುಡಿಸಿ ಆ ದೇವರ ಆಶೀರ್ವಾದ ಪಡೆದು ಸುಖಿ ಜೀವನದಲ್ಲಿ ಪಾಲ್ಗೊಳ್ಳಬೇಕಾಗಿ ಕೇಳಿಕೊಳ್ಳುವ. ಒಬ್ಬ ಮಾಯಿಪು ಸರಿ ಮಾಡಿದ್ದಾನೆ. ಅವನು ಗುಡಿಸಿ ಗುಡಿಸಿ ಏನೋ ಒಂದು ಬೆಳ್ಳಿಯ ಉಂಗುರ ಸಿಕ್ಕಿದ ಸಂದರ್ಭ ಕಾಣುತ್ತೆ ಒಬ್ಬರ ಕೈಯಲ್ಲಿ.
ಹಾಕೋಣ.
Okay, bye guys.